ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಏರ್ಪೋರ್ಟ್ ಪಕ್ಕದಲ್ಲಿ ಇರುವ ಎರಡು ಪ್ರಾಪರ್ಟಿ ನೋಡೋಣ. ಈ property thirty forty dimension east facing ಇದೆ. ಬಿಬಿಎಂಪಿ ಬಿ ಖಾತಾ ಅಥವಾ ಇ ಖಾತಾ ರಿಜಿಸ್ಟ್ರೇಷನ್ಗೆ ರೆಡಿ ಇದೆ. ಗ್ರೌಂಡ್ ಫ್ಲೋರ್ನಲ್ಲಿ ಎರಡು ಕಾರು, ನಾಲ್ಕು ಟೂ ವೀಲರ್ ಪಾರ್ಕ್ ಮಾಡಬಹುದು. Plus one B H K ಇದೆ. ವಾಲ್ಗಳಿಗೆ ಟೈಲ್ಸ್ ಪ್ರೊವೈಡ್ ಮಾಡಿದ್ದಾರೆ. ಹಾಲ್ಗೆ ಪಿಒಪಿ ಇಂಟೀರಿಯರ್ ಡಿಸೈನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸುತ್ತ ಗಾಳಿ ಬೆಳಕು ಚೆನ್ನಾಗಿದೆ. ಸ್ಟೇರ್ ಗೇಸ್ಗೆ ಟೈಲ್ಸ್ ಆಗಿದೆ. ಸೆಕೆಂಡ್ ಫ್ಲೋರ್ನಲ್ಲಿ one B H K, two B H K ಮಾಡಿದ್ದಾರೆ. ಆಲ್ಮೋಸ್ಟ್ ಇಂಟೀರಿಯರ್ ಎಲ್ಲ ಸೇಮ್ ಬರುತ್ತೆ. ಥರ್ಡ್ ಫ್ಲೋರ್ ಕೂಡ ಸೇಮ್ ಬರುತ್ತೆ. Fourth floor one B H K ಇದೆ. ಇದರ ಪ್ರೈಸ್ ಬಂದು ಎರಡು ಕೋಟಿ ಐವತ್ತು ಲಕ್ಷ ರೂಪಾಯಿ. ಲೊಕೇಶನ್ ಬಂದು ಕಟ್ಟಿಗೇನಹಳ್ಳಿ, ಯಲಹಂಕ, ಬೆಂಗಳೂರು ಮೇನ್ ರೋಡ್. ಕೇವಲ ಎಂಟು ನೂರು ಮೀಟರ್ನಲ್ಲಿ ರೇವಾ ಯೂನಿವರ್ಸಿಟಿ ಇದೆ. ಪ್ರೈಸ್ ಕೂಡ ನೆಗೋಷಿಯಬಲ್ ಇದೆ. ಎರಡನೆಯದು ಬಿಬಿಎಂಪಿ ಬಿ ಖಾತಾ ಪ್ಲಸ್ ಇ ಖಾತಾ, ತರ್ಟಿ ಫಾರ್ಟಿ ಟು ಇದೆ. West facing site, north facing doors ಇದೆ. ಗ್ರೌಂಡ್ ಫ್ಲೋರ್ನಲ್ಲಿ ಪಾರ್ಕಿಂಗ್ ಪ್ಲಸ್ ಒನ್ ರೂಮ್ ಇದೆ. First, second, third, fourth floor ನಲ್ಲಿ ಎರಡು ಬಿಎಚ್ಕೆ ಇದೆ. ಲಿಫ್ಟ್ ಪ್ರೊವೈಡ್ ಮಾಡಿದ್ದಾರೆ. ಪ್ರೈಸ್ ಮೂರು ಕೋಟಿ ನೆಗೋಷಿಯಬಲ್ ಇದೆ. ಲೊಕೇಶನ್ ನಿಯರ್ ಪಾಲನಹಳ್ಳಿ, ಕಟ್ಟಿಗೇನಹಳ್ಳಿ, ಯಲಹಂಕ, ಬೆಂಗಳೂರು.